Hi friends, Aradhya Swadisht Aduge in vlog ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ತಮ್ಮ ಕೋರಿಕೆಯ ಮೇಲೆ ಆಗಿರುತ್ತೆ. ಯಾಕಂದರೆ ಸುಮಾರು ಜನರು ನನ್ನ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಾಯಿದ್ದೀರಾ, ಮ್ಯಾಮ್ ಕ್ರೋಶಾ ಡಿಸೈನ್ನ ಕಲಿಬೇಕು, ನೀವು ಸರಳವಾಗಿ ಹೇಳ್ಕೊಡ್ತೀರಾ, ಬೇಸಿಕ್ಕಿಂದ ಹೇಳ್ಕೊಡಿ, ಅನುಕೂಲ ಆಗುತ್ತೆ. ನಮಗೆ ಬೇಸಿಕ್ಕಿಂದ ಏನೂ ಗೊತ್ತಿಲ್ಲ, ಕೈಯಲ್ಲಿ ನೀಡಲ್ ಸಹ ಹಿಡಿಯೋದಕ್ಕೂ ಬರೋದಿಲ್ಲ, ಅದನ್ನು ಯಾವ ರೀತಿಯಾಗಿ ನೀಡಲ್ ಹಿಡಿದುಕೊಳ್ಬೇಕು ಹೇಳ್ಕೊಡಿ. ಮತ್ತು ಹೊರಗಡೆ ಹೋಗಿ ನಮಗೆ ಕಲಿಯೋದಕ್ಕೆ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ ಕಲಿಯೋದಕ್ಕೆ ಟೈಮ್ ಸಿಗ್ತಾ ಇಲ್ಲ, ಸಾಧ್ಯ ಆಗ್ತಿಲ್ಲ. ನೀವು ಹೇಳಿಕೊಟ್ರೆ ನಾವು ಮನೆಯಲ್ಲೇ ಫ್ರೀ ಟೈಮ್ ಇದ್ದಾಗ ನಿಮ್ಮ ವಿಡಿಯೋಗಳನ್ನು ನೋಡಿ ಕಲ್ಕೊಳ್ತೀವಿ ಅಂತ ಎಷ್ಟೋ ಸುಮಾರು ಜನ ಹೇಳ್ತಿದ್ದೀರಾ. ಅದಕ್ಕಾಗಿ ಈ ವಿಡಿಯೋನ ಇವತ್ತಿನ ಕ್ಲಾಸ್ ಫಸ್ಟ್ ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ ಮೇಲೆ crochet basic class step first ಅತಿ ಸರಳ ಅನಿಸುತ್ತೆ ನಿಮಗೆ. ಹಾಗೆ ನಿಮ್ಮ ಸೀರೆಗಳಿಗೆ ನೀವೇ ಕುಚ್ಚುಗಳನ್ನು ಹಾಕೊಳ್ಳೋದನ್ನು ಕಲಿತೀರಾ. ಅಷ್ಟು ಸರಳವಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಅದರಲ್ಲೂ ಬಿಗಿನರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಯಾವ ರೀತಿಯಾಗಿ ಕ್ರೋಶಾ ನೀಡಲ್ನ ಹಿಡಿದುಕೊಳ್ಬೇಕು, ಯಾವ ಸೈಜಿನ ನೀಡಲ್ನ ತೊಗೋಬೇಕು ಅಂತ ಗೊತ್ತಿರಲ್ಲ ಅಂಥವ್ರಿಗೆ ಯಾವ ಸೈಜಿನ ನೀಡಲ್ ತೊಗೊಂಡ್ರೆ ಅವ್ರಿಗೆ ಕರೆಕ್ಟಾಗಿ ಹೊಂದುತ್ತೆ. ಇನ್ನು ಕೆಲವು ಸುಮಾರು ಟಿಪ್ಸ್ಗಳ ಜೊತೆಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆ ಕ್ರೋಶಾ ಬೇಸಿಕ್ ಯಾರಿಗೆ ಗೊತ್ತಿಲ್ವೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರೂ ಕಲ್ತ್ಕೊಳ್ಳಿ. ಹಾಗೆ ಫಸ್ಟ್ ಟೈಮ್ ನೀವೇನಾದರೂ ಈ ವಿಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋನ ನೋಡಿದ ಮೇಲೆ ನಿಮಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗಿದ್ರೆ ಕ್ರೋಶಾ ಬೇಸಿಕ್ ಸ್ಟೆಪ್ ಒನ್ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ ನಾನಿಲ್ಲಿ ಒಂದು ಲೇಸ್ನ ತೊಗೊಂಡಿದ್ದೀನಿ. ಇದು ಸುಮಾರು ಒಂದು ಅರ್ಧ ಮೀಟರ್ನಷ್ಟಿದೆ, ನೀವು ನೋಡಿಕೊಂಡು ತೊಗೊಳ್ಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಲೇಸ್ ಇದೆ, ಗೋಲ್ಡನ್ ಲೇಸು. ಇದನ್ನಾದರೂ ತೊಗೊಳ್ಬೋದು, ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಕರ್ಚೀಫ್ಗಳಿರುತ್ತಲ್ಲ, ಕರ್ಚೀಫ್ ಆದರೂ ತೊಗೊಳ್ಬೋದು. ಕರ್ಚೀಫ್ನ ತೊಗೊಂಡ್ರೆ ಜಿಗ್ಜಾಗ್ ಮಾಡಿಕೊಂಡಿರುವಂಥ ಸೈಡ್ನಲ್ಲಿ ನಾವು ಹಾಕ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಮನೆಯಲ್ಲೇ ಇರುವಂಥ ಕಾಟನ್ ಬ್ಲೌಸ್ ಪೀಸ್ನ ತೊಗೊಳ್ಬೋದು. ಇದು ಅಷ್ಟೇ ಎಂಡಲ್ಲಿ ಜಿಗ್ಜಾಗ್ನ ಮಾಡಿಸ್ಕೊಂಡಿಟ್ ಇಟ್ಕೊಂಡಿರ್ಬೇಕಾಗತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಇರುವಂಥ ವೇಸ್ಟ್ ವೇಲ್ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಈ ಥರ ಎಂಡಲ್ಲಿ ಜಿಗ್ಜಾಗ್ನ ಮಾಡಿಸ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ಇಲ್ಲಾದರೂ ನೀವು ಹಾಕ್ಕೊಳ್ಬೋದು. ನಾನು ಕೆಲವೊಂದನ್ನ ತೋರಿಸಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಥ್ರೆಡ್ನ ತೊಗೊಂಡಿದ್ದೀನಿ ಇಲ್ಲಿ. ಇದು ಗ್ರೀನ್ ಕಲರ್ ಥ್ರೆಡ್ ಆಗಿದೆ. ನೀವು ಯಾವುದಾದ್ರೂ ಪರವಾಗಿಲ್ಲ, ಕಲರ್ ಥ್ರೆಡ್ನ ತೊಗೊಳ್ಬೋದು. ಅದ್ರ ಜೊತೆಗೆ ಅದರೊಳಗೆ ಇರುವಂಥ ವೇಸ್ಟ್ ಕೊಳವೆನ ಕ್ರೋಶಾ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಆರೆಳೆ ದಾರನ ಬೇಕಾಗುತ್ತೆ. ಆರೆಳೆ ದಾರ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕೊಳವೆನ ತಗೊಂಡಿದ್ದೀನಿ. ಥ್ರೆಡ್ ಮುಗಿದಾದ ನಂತರ ಇಲ್ಲಿ ಕೊಳವೆ ಸಿಗುತ್ತೆ, ಅದನ್ನೇ ಇಲ್ಲಿ ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬೇಕಾಗುತ್ತೆ ನೀಡಲ್ಗಳು. ನೀಡಲ್ಗಳಲ್ಲಿ ಸುಮಾರು ವೆರೈಟೀಸ್ಗಳು ಇರುತ್ತೆ. ಇದರಲ್ಲಿ ನೋಡ್ಬೋದು ಟುಲಿಪ್ ಜಪಾನ್ ಅಂತ ಇದೆ. ಇಲ್ಲಿ ಕೆಲವೊಂದು ನಂಬರ್ಗಳಿವೆ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದು eleven zero point seven M M ಇದೆ. ಎರಡನೇದು ಬಂದುಬಿಟ್ಟು twenty three zero point forty five M M ಇದೆ. ಮೂರನೇದು ಬಂದುಬಿಟ್ಟು twenty four zero point four M M ಇದೆ. ನಾಲ್ಕನೇದು ಬಂದುಬಿಟ್ಟು nine zero point eighty five M M ಅಂತ ಇದೆ. ಇದರಲ್ಲಿ ಬಿಗಿನರ್ಸ್ಗೆ ಯಾವತ್ತು ತೊಗೊಳ್ಬೇಕು ಅಂತ ಗೊತ್ತಿರಲ್ಲ, ಅವರು eleven zero point seven M M ತಗೊಳ್ಳಿ. ಬಿಗಿನರ್ಸ್ಗೆ ಇದು ಗ್ರಿಪ್ ಹಿಡಿಯುತ್ತೆ, ಹಾಗಾಗಿ ಇದನ್ನೇ ಯೂಸ್ ಮಾಡ್ಕೊಳ್ಳಿ, ಬೇರೆ ಯಾವುದನ್ನು ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಉಳಿದಿರೋದು ತೊಗೊಳಕ್ಕೆ ಹೋದರೆ ಕೆಲವೊಂದು ದಪ್ಪ ಬರುತ್ತೆ, ಕೆಲವೊಂದು ಸಣ್ಣ ಬರುತ್ತೆ ಮುಂದ್ಗಡೆ ನೀಡಲು. ಹಾಗಾಗಿ ನೀವು ಇದನ್ನೇ ತಗೊಳ್ಳಿ, ಕರೆಕ್ಟಾಗಿ ಹೋಗುತ್ತೆ. ಇಲ್ಲಿ ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ, ಬಿಗಿನರ್ಸ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ, ಗಮನ ಇಟ್ಟು ನೋಡ್ಕೊಳ್ಳಿ. ಇಲ್ಲಿ ನಾವು ಥ್ರೆಡ್ನ ತಗೊಂಡಾಗ ಮೇಲ್ಗಡೆ ಪ್ಲಾಸ್ಟಿಕ್ ರೋಲ್ ಇರುತ್ತೆ, ಆ ರೋಲ್ ಮೇಲೆ ಒಂದು ನಂಬರ್ ಇರುತ್ತೆ, ಆ ನಂಬರ್ ಆ ಥ್ರೆಡ್ ನಂಬರ್ ಆಗಿರುತ್ತೆ. ಅದನ್ನು ನಾವು ಬಿಸಾಕಕ್ಕೆ ಹೋಗಬಾರ್ದು, ಅದನ್ನು ಎತ್ತಿಟ್ಕೊಂಡಿರ್ಬೇಕಾಗತ್ತೆ. ಆದರೆ ಎತ್ತಿಟ್ಕೊಳ್ಳೋದು ಒಂದು ಸಮಸ್ಯೆ ಆಗುತ್ತೆ. ಹಾಗಾಗಿ ಆ ರೋಲ್ನ ಮೇಲಿನ ಪ್ಲಾಸ್ಟಿಕ್ ಕವರ್ನ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಆ ಥ್ರೆಡ್ಡಿನ ಕೊಳವೆ ಇರುತ್ತಲ್ಲ, ಕೊಳವೆಯಲ್ಲಿ ಹಾಕಿ ಇಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಟೈಮ್ ಏನಾದರೂ ನಮ್ಮ ಸಾರಿಗೆ ಇದೇ ಕಲರ್ ಬೇಕಂದಾಗ ಬರೀ ಆ ನಂಬರ್ನ ತೊಗೊಂಡು ಹೋಗಿ ಆ ಕಂಪ್ನಿ ನೇಮ್ ಹೇಳಿದರೆ ಪರ್ಫೆಕ್ಟ್ ಕಲರ್ ಆದಂಥ ಥ್ರೆಡ್ನ ನಮಗೆ ಕೊಡ್ತಾರೆ. ಹಾಗಾಗಿ ಆ ನಂಬರ್ನ ನೀವು ಯಾವಾಗಲೂ ಬಿಸಾಕಕ್ಕೆ ಹೋಗಬೇಡಿ, ಅದನ್ನು ಜೋಪಾನವಾಗಿ ಇಟ್ಕೊಳ್ಳಿ, ಯೂಸ್ ಆಗುತ್ತೆ. ಈ ಟಿಪ್ಸ್ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ನನಗೆ ವಾಟ್ಸಪ್ನಲ್ಲಿ ಆರು ಎಳೆ ದಾರನ ಯಾವ ರೀತಿ ಮಾಡ್ಕೊಳ್ಳೋದು ಮ್ಯಾಮ್ ಹೇಳಿ ಅಂತ ಅಂದಿದ್ರಿ. ಇವಾಗ ಆರು ಎಳೆ ದಾರನ ಮಾಡ್ಕೊಳ್ಳೋದನ್ನು ಸಹ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ನೀವು ನೋಡ್ಕೊಳ್ಬೋದು. ಇಲ್ಲಿ ಎರಡು ಕೊಳವೆನ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಕೊಳವೆಗೆ ಅದಕ್ಕೆ ಥ್ರೆಡ್ನ ಸುತ್ಕೊಳ್ಬೇಕಾಗತ್ತೆ. ನಿಮಗೆ ಎಷ್ಟು ಥ್ರೆಡ್ ಬೇಕು ನೋಡಿಕೊಂಡು ಸುತ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ಮೊದಲೇ ಸತಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ. ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ಆಲ್ ಎಂಬ ಬಟನ್ನ ಕ್ಲಿಕ್ ಮಾಡಿ. ಮುಂಚಿತವಾಗಿ ನಿಮಗೆ ವಿಡಿಯೋಗಳು ಸಿಗುತ್ತವೆ. ಇವಾಗ ಒಂದು ಥ್ರೆಡ್ ಸುತ್ಕೊಂಡು ಆಗಿದೆ. ನಂತರ ಮೊದಲೇ ಥ್ರೆಡ್ನ ಸುತ್ಕೊಂಡಿರುವಂಥ ಥ್ರೆಡ್ಡು ಹಾಗೆ ಎರಡನೇ ಥ್ರೆಡ್ನ ತೊಗೊಂಡ್ಬಿಟ್ಟು ಜೋಡಿಸ್ಕೊಂಡು ಇನ್ನೊಂದು ಕೊಳವೆಗೆ ಸುತ್ಕೊಳ್ತಾ ಹೋದರೆ ಅದು ಎರಡು ಎಳೆ ದಾರ ನಮಗೆ ಸಿಗುತ್ತೆ.
ಇದೇ ರೀತಿ ಸುತ್ಕೊಳ್ತಾ ಹೋಗಬೇಕಾಗತ್ತೆ. ಫ್ರೆಂಡ್ಸ್, ನಿಮಗೆ ಯಾವ ಥರ ವಿಡಿಯೋಗಳು ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಆ ಥರ ವಿಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ನೋಡ್ಬೋದು, ಈಗ ಎರಡು ಎಳೆ ಆಗಿದೆ. ಆ ಎರಡು ಎಳೆ ಜೊತೆಗೆ ಇನ್ನೊಂದು ಎಳೆನೂ ಸೇರಿಸ್ಕೊಳ್ಬೇಕಾಗತ್ತೆ. ಈ ರೀಲ್ ಸಹಾಯದಿಂದ ಮತ್ತೊಂದು ಎಳೆನ ತಗೊಂಡ್ರೆ ಮೂರು ಎಳೆ ಆಗುತ್ತೆ. ಇವಾಗ ಮೂರೆಳೆ ಮಾಡ್ಕೊಳ್ಳೋಣ. ಈ ಸುತ್ಕೊಂಡು ಆದ ನಂತರ ನಮಗೆ ಇಲ್ಲಿ ಮೂರೆಳೆ ಥ್ರೆಡ್ ಸಿಗುತ್ತೆ. ಹೀಗೆ ಮಾಡ್ತಾ ಮಾಡ್ತಾ ಆರು ಎಳೆ ಥ್ರೆಡ್ನ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಹಾಗೆ ಆರು ಎಳೆ ಥ್ರೆಡ್ನ ಮಾಡ್ಕೊಂಡಿದ್ದೀನಿ. ಆರು ಎಳೆ ಥ್ರೆಡ್ನ ಮಾಡ್ಕೊಂಡು ಆದ ನಂತರ ನೋಡ್ಬೋದು, ಇಲ್ಲೇ ಆರು ಎಳೆ ಥ್ರೆಡ್ ನಮಗೆ ಸಿಕ್ಕಾಗಿದೆ. ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಆರೆಳೆ ದಾರ ನಮಗೆ ರೆಡಿಯಾಗಿದೆ. ಇದೇ ರೀತಿ ಆರೆಳೆ ದಾರ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇವಾಗ ಕ್ರೋಶ ಬೇಸಿಕ್ನ ಹಾಕೊಳ್ಳೋದನ್ನು ನೋಡೋಣ. ಕ್ರೋಶ ಬೇಸಿಕ್ ಹಾಕೊಳ್ಳೋದಕ್ಕೆ ಇಲ್ಲಿ ನಾನು ಮುಂಚೆನೇ ಹೇಳಿರುವಂಥ ಸೈಜ್ನ ನೀಡಲ್ನ ತೊಗೊಳ್ಬೇಕಾಗತ್ತೆ. ಅದಕ್ಕೆ ನಾವು ಯಾವ ರೀತಿ ಹಿಡಿಯೋದು ಅಂತ ಕೇಳಿದ್ರಿ. ಇಲ್ಲಿ ನೋಡ್ಬೋದು, ನಾನು ಹೇಳ್ತಾ ಇದ್ದೀನಿ. ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನ ಕೆಳಗಡೆ ಹಿಡಿದ್ಬಿಟ್ಟು ಮೇಲ್ಗಡೆ ಹೆಬ್ಬೆರಳನ್ನ ಮೇಲ್ಗಡೆ ಅದು ಫ್ಲ್ಯಾಟ್ ಆಗಿರೋ ಪೋರ್ಷನಲ್ಲಿ ಹಿಡ್ಕೊಳ್ಬೇಕಾಗತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಹೆಬ್ಬೆರಳು ಮತ್ತು ತೋರು ಬೆರಳು ಎರಡಿಂದನೇ ಹಾಕ್ತಾರೆ. ಆದರೆ ಆ ಥರ ಹಾಕೊಳ್ಳೋಕೆ ಹೋಗಬೇಡಿ, ಅದು ಕೈ ನೋವು ಬರುತ್ತೆ. ನಾನು ಹೇಳ್ಕೊಟ್ಟಿರುವಂಥ ಮೆಥಡ್ನಲ್ಲಿ ಹಾಕ್ಕೊಳ್ಳಿ. ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನ ಯೂಸ್ ಮಾಡಿಕೊಂಡು ಮೇಲ್ಗಡೆ ಹೆಬ್ಬೆರಳಿಂದ ಫ್ಲ್ಯಾಟ್ ಆಗಿರೋ ಪೋರ್ಷನಲ್ಲಿ ಹಿಡಿದುಕೊಳ್ಬೇಕಾಗತ್ತೆ. ನಂತರ ನೀಡಲ್ನ ಹಿಡ್ಕೊಳ್ಬೇಕಾದ್ರೆ ನೀಡಲ್ ಮುಖ ನಮ್ಮ ಹತ್ರ ನೋಡ್ತಾ ಇರಬೇಕು, ಆ ರೀತಿ ಹಿಡ್ಕೊಳ್ಬೇಕಾಗತ್ತೆ. ಲೇಸ್ನ ತುದಿ ಭಾಗದಲ್ಲಿ ಹಾಕ್ಕೊಂಡು ಥ್ರೆಡ್ನ ನೀಡಲ್ ಸಹಾಯದಿಂದ ಹೊರಗೆ ಎಳ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ತೋರಿಸಿದ ಹಾಗೆ ನೀವು ಒಂದು ಬೆರಳಲ್ಲಿ ಥ್ರೆಡ್ನ ಸುತ್ಕೊಳ್ಬೇಕಾಗತ್ತೆ. ಇನ್ನೊಂದು ಹೆಬ್ಬೆರಳು ಅಥವಾ ಮೂರು ಬೆರಳು ಸಹಾಯದಿಂದ ಥ್ರೆಡ್ನ ಹಿಡ್ಕೊಂಡು ಕೆಳಗಡೆ ಥ್ರೆಡ್ಡು ಮೇಲ್ಗಡೆ ಲೇಸ್ನ ಇಟ್ಕೊಂಡಿರ್ಬೇಕಾಗತ್ತೆ. ನಂತರ ನೋಡ್ಕೊಳ್ಬೋದು, ಈ ಈ ಥರ ಕೆಳಗಡೆ ಹಿಡ್ಕೊಳ್ಬೇಕು, ಈ ಥರ ಮೇಲ್ಗಡೆ ಹಿಡ್ಕೊಳ್ಬೇಕಾಗತ್ತೆ. ನಂತರ ಸೂಜಿ ಮೇಲೆ ದಾರಾನ ಹಾಕ್ಕೊಂಡ್ಬಿಟ್ಟು ಲೇಸ್ ಒಳಗಡೆ ದಾರಾನ ಎಳ್ಕೊಳ್ಬೇಕಾಗತ್ತೆ. ಇಲ್ಲಿ ನಾವು ಮೊದಲನೇದಾಗಿ ಗಂಟನ್ನ ಹಾಕ್ಕೊಳ್ಬೇಕಾಗತ್ತೆ. ಈ ಗಂಟು ಹಾಕೊಳ್ಳೋದ್ರಿಂದ ಬಿಚ್ಚಿ ಹೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ಹಾಗಾಗಿ ಇದೇ ರೀತಿ ನೀವು ಕೂಡ ಗಂಟನ್ನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ಎರಡು ಗಂಟನ್ನ ಹಾಕ್ಕೊಳ್ಳಿ. ಎರಡು ಗಂಟು ಹಾಕ್ಕೊಂಡು ಆದ ನಂತರ ಎಡಗೈನ ತೋರು ಬೆರಳಿಗೆ ನಾವು ಎರಡು ರೌಂಡ್ ದಾರಾನ ಸುತ್ಕೊಳ್ಬೇಕಾಗತ್ತೆ. ಈ ಥರ ಹಿಡ್ಕೊಳ್ಬೇಕಾಗತ್ತೆ ಲೇಸ್ನ.
ನಂತರ ನಾವು ಗಂಟು ಹಾಕಿರುವಂಥ ಪಕ್ಕದಲ್ಲೇ ನೀಡಲ್ನ ಲೇಸ್ಗೆ ಚುಚ್ಕೊಳ್ಬೇಕಾಗತ್ತೆ. ನಂತರ ಸೂಜಿ ಮೇಲೆ ದಾರನ ಹಾಕ್ಕೊಂಡ್ಬಿಟ್ಟು ದಾರನ ಸೂಜಿಯ ಮುಖಾಂತರ ಒಳಗಡೆ ಎಳ್ಕೊಳ್ಬೇಕಾಗತ್ತೆ. ನಿಧಾನವಾಗಿ ನೋಡ್ಕೊಳ್ಳಿ. ಈಗ ನಾಟ್ನ ಹಾಕ್ಕೊಳ್ಬೇಕಾಗತ್ತೆ. ನಾಟ್ ಹಾಕೊಳ್ಳೋದಕ್ಕೆ ಸೂಜಿ ಮೇಲೆ ದಾರನ ಹಾಕ್ಕೊಂಡ್ಬಿಟ್ಟು ದಾರನ ಎಳ್ಕೊಳ್ಬೇಕಾಗತ್ತೆ. ಈಗ not complete ಆಯಿತು. ಈಗ ಒಂದು ಚೈನ್ ಸೂಜಿ ಮೇಲೆ ದಾರ ಹಾಕ್ಕೊಂಡು ಒಂದು ಚೈನ್ನ ಹಾಕ್ಕೊಳ್ಬೇಕಾಗತ್ತೆ. ಮತ್ತೆ ಸೂಜಿ ಮೇಲೆ ದಾರ ಒಂದು ಚೈನ್, ಮತ್ತೆ ಸೂಜಿ ಮೇಲೆ ದಾರ ಒಂದು ಚೈನ್, ಹಾಗೆ ಮತ್ತೆ ಸೂಜಿ ಮೇಲೆ ದಾರ ಒಂದು ಚೈನ್, ಮತ್ತೆ ಸೂಜಿ ಮೇಲೆ ದಾರ ಒಂದು ಚೈನ್, ಹೀಗೆ ಒಟ್ಟು ಐದು ಚೈನ್ಗಳನ್ನು ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಐದು ಚೈನ್ ಹಾಕ್ಕೊಂಡಾದ ನಂತರ ಒಂದು ನಾಟ್ನ ಹಾಕ್ಕೊಳ್ಬೇಕಾಗತ್ತೆ. ಅಲ್ಲಿ ಎಲ್ಲಿ ಕರೆಕ್ಟ್ ಸೈಜ್ ಬರುತ್ತೋ ಅಲ್ಲಿ ನೋಡಿಕೊಂಡು ಒಂದು ನಾಟ್ನ ಹಾಕ್ಕೊಳ್ಳೋಣ. ನಾಟ್ ಹಾಕ್ಕೊಳ್ಳೋದಕ್ಕೆ ಲೇಸಿನ ಒಳಗಡೆ ಸೂಜಿನ ಹಾಕಿಬಿಟ್ಟು ಮತ್ತೆ ಸೂಜಿ ಮೇಲೆ ದಾರನ ಹಾಕ್ಕೊಂಡ್ಬಿಟ್ಟು ಎಳ್ಕೊಳ್ಬೇಕಾಗತ್ತೆ. ನೋಡ್ಬೋದು ಇಲ್ಲಿ ಒಂದು ನಾಟ್, ಐದು ಚೈನ್ ಮತ್ತು ಒಂದು ನಾಟಾಗಿ ಒಂದು ಸ್ಟೆಪ್ ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ಹೇಳ್ಕೊಡ್ತೀನಿ ನೋಡಿ. ಸೂಜಿ ಮೇಲೆ ದಾರನ ಹಾಕ್ಕೊಂಡು ಎಳ್ಕೊಳ್ಬೇಕಾಗತ್ತೆ. ಆವಾಗ ಒಂದು ಚೈನ್ ಆಗುತ್ತೆ. ಮತ್ತೆ ಸೂಜಿ ಮೇಲೆ ದಾರ ಎರಡನೇ ಚೈನ್, ಮತ್ತೆ ಸೂಜಿ ಮೇಲೆ ದಾರ ಮೂರನೇ ಚೈನ್, ಮತ್ತೆ ಸೂಜಿ ಮೇಲೆ ದಾರ ನಾಲ್ಕನೇ ಚೈನ್, ಹಾಗೆ ಅದೇ ರೀತಿ ಐದು ಚೈನ್ನ ಹಾಕ್ಕೊಂಡ್ಬಿಟ್ಟು ನಾವು ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಒಂದು ನಾಟ್ನ ಹಾಕ್ಕೊಳ್ಬೇಕಾಗತ್ತೆ. ಐದು ಚೈನ್ನ ಅಳತೆಯ ಪ್ರಕಾರ ಲೇಸ್ ಒಳಗಡೆ ಸೂಜಿನ ಹಾಕ್ಕೊಂಡ್ಬಿಟ್ಟು ದಾರನ ಎಳ್ಕೊಳ್ಬೇಕಾಗತ್ತೆ. ಆವಾಗ not complete ಆಗುತ್ತೆ. ಇವಾಗ ಎರಡನೇದು ಕಂಪ್ಲೀಟ್ ಆಯಿತು. ಇವಾಗ ಇದೇ ರೀತಿ ಇನ್ನಷ್ಟು ಚೈನ್ಗಳನ್ನು ಹಾಕೊಳ್ತಾ ಹೋಗಬೇಕಾಗತ್ತೆ. ಈಗ ಥ್ರೆಡ್ಡು ಕಂಪ್ಲೀಟ್ ಆಗಿದೆ. ಎಡಗಡೆ ಬೆರಳಿಗೆ ಸುತ್ತಕೊಂಡಿರುವಂಥ ಥ್ರೆಡ್ಡು ಕಂಪ್ಲೀಟ್ ಆಗಿದೆ. ನಂತರ ಮತ್ತೆ ಸುತ್ತಕೊಳ್ಬೇಕಾಗತ್ತೆ. ಈಗ ಐದು ಚೈನ್ ಆದ ನಂತರ ಇಲ್ಲಿ ಮತ್ತೆ ಇನ್ನೊಂದು ನಾಟ್ನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ಸರಿಯಾದ ಅಳತೆನ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೂರು ಚೈನ್ ಮತ್ತು ನಾಟ್ ಹಾಕಿಬಿಟ್ಟು ಕಂಪ್ಲೀಟ್ ಆಗಿದೆ ಅಂತ. ಇದೇ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಚೈನ್ಗಳನ್ನು ಕಂಟಿನ್ಯೂ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಮನೆಯಲ್ಲೇ ಯಾವುದಾದ್ರೂ ವೇಸ್ಟ್ ಆಗಿರೋ ಬಟ್ಟೆ ಅಥವಾ ಲೇಸ್ ಆಗಿರ್ಬೋದು, ಕರ್ಚಿಪ್ ಆಗಿರ್ಬೋದು ತೊಗೊಂಡ್ಬಿಟ್ಟು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೂ ಕೂಡ ಬೇಸಿಕ್ ಕ್ರೋಶ ಕುಚ್ಚು ಹಾಕೊಳ್ಳೋದನ್ನು ಕಲಿಬೋದು. ಇವಾಗ ಎಂಡ್ ಪೋರ್ಷನ್ನ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾವು ಚೈನ್ ಆದಮೇಲೆ ಒಂದು ನಾಟ್ನ ಹಾಕ್ಕೊಂಡಿರ್ತೀವಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ನಾಟನ್ನ ಹಾಕ್ಕೊಂಡು ಸೂಜಿ ಮೇಲೆ ದಾರಾನ ಹಾಕ್ಕೊಂಡ್ಬಿಟ್ಟು ಎಳ್ಕೊಳ್ಬೇಕಾಗುತ್ತೆ. ಅದಾದ ನಂತರ ಒಂದು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಇವಾಗ ಕಟ್ ಮಾಡ್ಕೊಳ್ಳೋಣ. ಈ ಥ್ರೆಡ್ನ ಚೈನು ಒಳಗಡೆಯಿಂದ ಸೂಜಿಯ ಸಹಾಯದಿಂದ ಮೇಲ್ಗಡೆ ಎಳ್ಕೊಳ್ಬೇಕಾಗತ್ತೆ. ಈ ರೀತಿ ಎಳ್ಕೊಳ್ಳೋದ್ರಿಂದ ಎಂಡ್ ಪೋರ್ಷನ್ ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ, ಬಿಚ್ಚೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ನೋಡ್ಬೋದು ಯಾವ ರೀತಿಯಾಗಿ ಬೇಸಿಕ್ ಕ್ರೋಶ ಚೈನ್ ಆಗಿದೆ ಅಂತ. ಇವಾಗ ನಿಮ್ಗೆ ಅನಿಸ್ಬೋದು ಆ ಕಡೆ ಈ ಕಡೆ ಬಿಟ್ಟಿರುವಂಥ ಈ ಎಳೆಗಳನ್ನು ಏನು ಮಾಡ್ಕೊಳ್ಳೋದು ಅಂತ. ಈ ಎಳೆಗಳನ್ನು ಮುಂದಿನ ವಿಡಿಯೋದಲ್ಲಿ ಅದನ್ನು ಯಾವ ರೀತಿ ಫಿನಿಶಿಂಗ್ ಮಾಡ್ಕೊಳ್ಳೋದು ಅಂತ ಕುಚ್ಚು ಹಾಕುವಾಗ ಹೇಳ್ಕೊಡ್ತೀನಿ. ಈ ಕ್ಲಾಸ್ನಲ್ಲಿ ಚೈನ್ನ ಯಾವ ರೀತಿ ಹಾಕೋದು ಅಂತ ನೋಡಿದ್ವಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಯಾವ ರೀತಿಯಾಗಿ ಕುಚ್ಚನ್ನ ಹಾಕೊಳ್ಳೋಣ, ಕುಚ್ಚು ಅಳತೆ ಎಷ್ಟಿರಬೇಕು, ಹಾಗೆ ಎಷ್ಟು ಸೈಜಿನ ಎಳೆಗಳನ್ನು ತಗೊಳ್ಬೇಕು, ಥ್ರೆಡ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ಎಲ್ಲ ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಇವತ್ತಿನ ಈ ಬೇಸಿಕ್ ಕ್ರೋಶ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ವಿಡಿಯೋನ ಬರದೇ ಇರೋದರಿಗೂ ಶೇರ್ ಮಾಡಿ. ಹಾಗೆ ನಿಮಗೇನಾದರೂ ಕ್ವಶನ್ಗಳಿದ್ದರೆ, ಡೌಟ್ಸ್ಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.